Audio Jungle. Audio Jungle.
ಅನುದಾನ ನೀಡಿ ಇಲ್ಲವಾದರೆ ದಯಮಾರಣ ಕೊಡಿ. ಗುತ್ತಿಗೆದಾರರಿಂದ ಪತ್ರಿಕಾಗೋಷ್ಠಿ. ಕರ್ನಾಟಕ ರಾಜ್ಯದ ಗುತ್ತಿಗೆದಾರರು ವಿವಿಧ ಸಮಸ್ಯೆ ಎದುರಿಸುತ್ತಿದ್ದು, ಅವುಗಳನ್ನು ಪರಿಹರಿಸಬೇಕು. ಕಾಮಗಾರಿಗೆ ಪೂರ್ಣ ಹಣ ಇದ್ದರೆ ಮಾತ್ರ ಟೆಂಡರ್ ಕರೆಯಬೇಕು ಎಂದು ಗುತ್ತಿಗೆದಾರರು ಆಗ್ರಹಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಗುತ್ತಿಗೆದಾರರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಕಲ್ಯಾಣ ಕರ್ನಾಟಕ ಭಾಗದ ಗುತ್ತಿಗೆದಾರರಿಗೆ ಎಸ್ಸಿಪಿ, ಟಿಎಸ್ಪಿ ಅನುದಾನ ಕೂಡ ಬಿಡುಗಡೆ ಆಗಿಲ್ಲ. ಮತ್ತು ಅನುದಾನ ಪ್ರಭಾವಿ ವ್ಯಕ್ತಿಗಳ ಪಾಲಾಗುತ್ತಿದೆ. ಪೂರ್ಣ ಮಾಡಿದ ಜೆಜೆಎಂ, ಜಲ ಜೀವನ ಮಿಷನ್ ಕಾಮಗಾರಿಗಳಿಗೆ ಸರ್ಕಾರದಿಂದ ಅನುದಾನ ನೀಡಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ರಾಜ್ ಇಲಾಖೆ ಸಚಿವ ಪ್ರಿಯಾಂಕ ಖರ್ಗೆ ಅವರು ಗುತ್ತಿಗೆದಾರರ ಸಮಸ್ಯೆ ಆಲಿಸಿ ಅನುದಾನ ಒದಗಿಸಿ, ಇಲ್ಲವಾದರೆ ದಯಮರಣ ನೀಡಿ ಎಂದರು. ಗುತ್ತಿಗೆದಾರರು ಕೆಲಸಕ್ಕೆ ಅನುದಾನ ಬಾರದೇ ಇದ್ದು ಆತ್ಮಹತ್ಯೆ ಮಾಡಿಕೊಳ್ಳುವ ಸ್ಥಿತಿಗೆ ಬಂದಿದ್ದು, ಗುತ್ತಿಗೆದಾರರ ಮಾರಣಹೋಮಕ್ಕೆ ಸರ್ಕಾರ ಮತ್ತು ಸಂಘಟನೆಗಳೇ ಹೊಣೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಗುತ್ತಿಗೆದಾರರ ಸಂಘ ತಾಲೂಕಾಧ್ಯಕ್ಷರಾದ ವಿಶ್ವನಾಥರೆಡ್ಡಿ ಹಳಿಸಗರ್, ಮಲ್ಲಿಕಾರ್ಜುನ್ ಗೌಡ ಗುಂಡುಗುರ್ತಿ, ಹಣಮಂತರೆಡ್ಡಿ ಮೇಟಿ, ರಾಜಶೇಖರ್ ಎಂ ಪಾಟೀಲ್ ಸೇರಿದಂತೆ ಇತರರು ಇದ್ದರು. ವರದಿ: ಈರಣ್ಣ ಮೌರ್ಯ.
10% ರಿಸರ್ವ್ ಮಾಡಿದ ಅಮೌಂಟನ್ನು ಬಿಡುಗಡೆ ಮಾಡಬೇಕು. ಕೆಲವು ಉಳಿತಕ್ಕಂಥ ಎಂಡೋರನ್ನು ಕೂಡ ಎಂಡೋರ್ ತಗೋರಿ, ಫೈನಲ್ ಬಿಲ್ ಮಾಡಬೇಕಂತೇಳಿ ಎಲ್ಲ ಸಂಬಂಧಪಟ್ಟ ಆರ್ಥಿಕ ಕಮಿಷನರ್ ಕೂಡ ಕೊಟ್ಟು ಬಂದಿದ್ವಿ. ದಯವಿಟ್ಟು ಇದಕ್ಕೂ ಎಲ್ಲ ನಮ್ಮ ತಾಲೂಕು ಗುತ್ತಿಗೆದಾರ ಸಂಘ ಇವತ್ತು ನಾವು ಒಂದು ಉಗ್ರ ಹೋರಾಟ ಮಾಡ್ತೀವಿ. ಯಾವುದೇ ಸಂಘಟನೆಗಳನ್ನು ಆರೋಪಕ್ಕೆ ಗುರಿ ಆಗಬಾರ್ದು. ಅದಕ್ಕೆ ಯಾಕಂದ್ರೆ ಗುತ್ತಿಗೆದಾರರು ಭಾಳ ಪರಿಸ್ಥಿತಿ ಗಂಭೀರ ಅದು ನೋಡ್ತಾ ಇದ್ರಿ. ಎಲ್ಲ ಪೇಪರ್ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. 15-20 ಜನ ಗುತ್ತಿಗೆದಾರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಇವತ್ತು. ಬಿಲ್ ಹಾಕಿಲ್ಲ, ಸಾಲ ಸೂಲ ಮಾಡಿ. ಹಾಗೆ ದಯವಿಟ್ಟು ಯಾವುದೇ ರೀತಿಯಾಗಿ ಸಂಘಟನೆ ಸುಮ್ಮನೆ ಆರೋಪ ಮಾಡ್ತಾ ಇದ್ದಾರೆ. ತಮ್ಮ ಬೇಡಿಕೆಗಳು ಈಡೇರಿಸಿದ್ದರೆ ಏನಾದರೂ ಗುತ್ತಿಗೆದಾರ ಏನಾದರೂ ಆತ್ಮಹತ್ಯೆ ಮಾಡಿಕೊಂಡ್ರೆ ಸಂಘ ಸಂಘಟನೆಗಳ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮಂತ ರೆಡ್ಡಿ ಮೇಟಿ.
ಹನುಮಂತರಾಯ ರೆಡ್ಡಿ.
ಹನುಮಂತ ರೆಡ್ಡಿ ಮೇಟಿ.
ಬೇರೆ ಚೇಂಜಸ್ ಮಾತಾಡ.